ಈ ವಿಡಿಯೋ ಒಂಥರ YouTube ಬದನೆಕಾಯಿ. YouTube ಬದನೆಕಾಯಿ ಏನಿದು? ಏನಪ್ಪ ಅಂದರೆ ಅದೇ ರೀ ಹೇಳ್ತಾರಲ್ಲ, ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅಂತ. ಪ್ರೀತಿ ಬಗ್ಗೆ ಪುಸ್ತಕದಲ್ಲಿ ಬರೆದಿದ್ರೆ ಪುಸ್ತಕದ ಬದನೆಕಾಯಿ, ಅದೇ ಪ್ರೀತಿ ಬಗ್ಗೆ ಯೂಟ್ಯೂಬಲ್ಲಿ ಬರೆದಿದ್ರೆ YouTube ಬದನೆಕಾಯಿ. ಪ್ರೀತಿ ಅಂದರೆ ಕೆಲವ್ರಿಗೆ ಆಟ, ಕೆಲವ್ರಿಗೆ ನಾಟಕ, ಇನ್ನು ಕೆಲವ್ರಿಗೆ ಪ್ರೀತಿನೇ ದೇವರು. ನಿಮ್ಮ ಪ್ರಕಾರ ಪ್ರೀತಿ ಅಂದರೆ ಏನು? ನನ್ನ ಪ್ರಕಾರ ಏನಂತ ನಾನು ಕೆಲವು ಸಾಲುಗಳಲ್ಲಿ ಹೇಳಿದ್ದೀನಿ. ಈ ಕವಿತೆ ಬರೆದು ತುಂಬ ವರ್ಷ ಆಯಿತು, ಆದರೆ ಇವಾಗ ಪೋಸ್ಟ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಪ್ರೇಮಿಗಳ ದಿನದ ಶುಭಾಶಯಗಳು. ಆಂತರ್ಯ ಮಂದಿರದಿ ಸೌಂದರ್ಯವಿದು ಪ್ರೀತಿ, ಉಸಿರೆಂಬ ಝೇಂಕಾರದಿ ಮಾಧುರ್ಯವಿದು ಪ್ರೀತಿ, ಚಿತ್ತದಂಗಳದಲ್ಲಿ ಚಿತ್ರಿತಗೊಂಡ ಚಿತ್ತಾರವಿದು ಪ್ರೀತಿ, ದಿಕ್ಕು ತಪ್ಪಿದ ಮನಕ್ಕೆ ದಿಕ್ಸೂಚಿ ಇದು ಪ್ರೀತಿ, ದೈನಂದಿನ ಬದುಕಿನಲ್ಲಿ ದೈವ ಸ್ವರೂಪಿ ಇದು ಪ್ರೀತಿ, ಪ್ರೀತಿಸುವ ಮನವ ನೋಯಿಸದಿರಿ ಯಾವುದೇ ರೀತಿ, ನೊಂದರೂ ಬೆಂದರೂ ಉಳಿಯುವುದು ನಿಜ ಪ್ರೀತಿ. ಪವಿತ್ರ ಪ್ರೀತಿಗೆ ಅರ್ಪಿತ ಇಂತಿ ಹರ್ಷಿತ. ಈ ಕವಿತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಿಗೆ ಶೇರ್ ಮಾಡ್ತೀರಾ ಅಂದರೆ ನೀವು ತುಂಬ ತುಂಬ ಪ್ರೀತಿಸೋಂಥ ವ್ಯಕ್ತಿಗೆ ಇವತ್ತಿನ ದಿನ ಶೇರ್ ಮಾಡಿ.